ನಾನು ಹೊಗಳ್ಕೋಬಾರ್ದು, ಜನ ಹೊಗಳಬೇಕು. ಜನ ಹೊಗಳಿದ್ರೆ ಅದಕ್ಕೆ ಮಾನ್ಯತೆ ಇರ್ತದೆ. ಹಂಗೆ ಮಂದಿ ಬಳಿನೂ ಸಂಗ್ರಹ ಮಾಡಿದೆ. ನಾನೇ ಸ್ವಂತ ಶಬ್ದ ಜೋಡಿಸಿ ಏನಪ್ಪ ಅಂತಂದ್ರೆ 1200 ಪದ್ಯ ಬರೆದೆ. ಇದ್ದಕ್ಕಿದ್ದಂಗೆ ಖಂಡಿತವಾಗಿ ಅಂಥ ಸಮಾಜದಲ್ಲಿ ಅವು ಗೌಡನೇ ಇರಲಿ, ಜಾಗೀರ್ದಾರನೇ ಇರಲಿ, ಏನೇ ಇರಲಿ, ಖಂಡ ತುಂಡವಾಗಿ ಯಾರ ಹೆದರಿಕೆ ಇಲ್ಲದೆ ಹೊಡೀರಿ ಹೊಡೀರಿ ಮಚ್ಚಲಿ ಮಚ್ಚಲಿ ಅಂತ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಮರೇಶ್ ಸುಬೇದಾರ್. ತಮಗೆಲ್ಲರಿಗೂ ACS KADAKOL ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ನಮ್ಮ ಕಲ್ಯಾಣ ಕರ್ನಾಟಕದ ತ್ರಿವಿಧ ದಾಸೋಹಿ ಮಹಾನ್ ಶರಣರು ನಮ್ಮ ಕಲಬುರಗಿಯ ಶ್ರೀ ಶರಣ ಬಸವೇಶ್ವರರು ಹುಟ್ಟಿದಂಥ ಊರಿಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತಿರೋದು ಅರಳಗುಂಡಗಿಯ ಗ್ರಾಮದಲ್ಲಿ. ನೋಡ್ಬೋದು, ಮೊದಲನೇದಾಗಿ ಈ ಗ್ರಾಮಕ್ಕೆ ಬಂದಾಗ ಶರಣ ಬಸವೇಶ್ವರರ ದರ್ಶನವನ್ನು ಪಡೆದು ಮುಂದೆ ನಾವು ಹಿರೇಗೌಡರ ಮನೆಗೆ ಹೋಗ್ತಾ ಇದ್ದೀವಿ. ಏಕಪ್ಪ ಅಂತಂದರೆ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ಹಮ್ಮಿಕೊಂಡಂತಹ ದ್ವಿತೀಯ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರಾಗಿ ನಮ್ಮ ಹಿರೇಗೌಡರ ಭೀಮರಾಯಗೌಡರನ್ನ ಈ ಒಂದು ಅಧ್ಯಕ್ಷೀಯ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ತಮಗೆ ಅವರ ಜೀವನ ಮತ್ತು ಅವರು ನಡೆದು ಬಂದಂಥ ದಾರಿ ಹೇಗಿತ್ತು ಅಂಥೇಳಿ ಸಂಪೂರ್ಣವಾದಂಥ ಅವರ ಇತಿಹಾಸವನ್ನು ತಿಳಿಸುವಂಥ ಒಂದು ಚಿಕ್ಕ ಪ್ರಯತ್ನ. ಬನ್ನಿ, ಇವಾಗ ನಾವು ಶರಣಬಸವೇಶ್ವರ ಗುಡಿಲಿದ್ದೀವಿ. ಇವಾಗ ನಾವು ಅವರ ಮನೆಗೆ ಹೋಗೋಣ. ಅವರು ಜೀವನ ಹೇಗಿತ್ತು ಅಂಥೇಳಿ ಅವರ ಬಾಯಿಂದ ಕೇಳೋಣ ಬನ್ನಿ. ಇವಾಗ ನಾವು ಅವ್ರ ಮನೆಗೆ ಹೋಗ್ತಾ ಇರೋದು ಹಿರೇಗೌಡರ ಮನೆತನದ ಶ್ರೀ ಭೀಮರಾಯಗೌಡರು ಅವರ ಮನೆಗೆ ಬಂದು ಇವಾಗ ತಲುಪಿದ್ವಿ. ನೋಡ್ಬೋದು ತಾವು ಅರಳಗುಂಡಗಿಯ ಗ್ರಾಮ. ಶರಣ ಬಸವೇಶ್ವರ ಪ್ರಸನ್ನ. ಬನ್ನಿ ಇವಾಗ ಮನೆಯ ಒಳಗಡೆ ಹೋಗೋಣ. ಅವರು ನಡೆದು ಬಂದಂಥ ಹಾದಿ ಅಷ್ಟೇ ರೋಚಕವಾಗಿದೆ. ಅದನ್ನು ಸಂಪೂರ್ಣವಾಗಿ ಇದನ್ನು ಈ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ನಮಗೆಲ್ಲರಿಗೂ ಆತ್ಮೀಯವಾಗಿ ಬರಮಾಡಿಕೊಂಡರು. ನಾನು ಮತ್ತು ನಮ್ಮ ಶ್ರೀ ಸಾಹಿತಿಗಳಾದ ಅಂದರೆ ಶ್ರೀ ಮಲ್ಲಿಕಾರ್ಜುನ್ ಕಡ್ಕೊಳ್ರವರು ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಅಧ್ಯಕ್ಷರು ಇವರೇ. ಇವಾಗ ಎರಡನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಹಿರೇಗೌಡರ ಶ್ರೀ ಭೀಮರಾಯಗೌಡರನ್ನು ಆಯ್ಕೆ ಮಾಡಿರೋ ಸಲುವಾಗಿ ಅವರ ಒಂದು ಜೀವನ ಮತ್ತು ಅವ್ರು ನಡೆದಂಥ ದಾರಿಗೆ ಹೇಗಿತ್ತು, ಏನು ಕತೆ ಅಂತ ಹೇಳಿ ಸಂಪೂರ್ಣವಾಗಿ ಅವರ ಕಡೆಯಿಂದ ಕೇಳೋಣ ಬನ್ನಿ.
ಸಂದರ್ಶನಕ್ಕಾಗಿ ಮಲ್ಲಿಕಾರ್ಜುನ ದೊರೆ ಕಡಕೋಳದವರು ಆಗಮಿಸಿದ್ದು. ನಾನು ಚಿಕ್ಕವನಿದ್ದಾಗ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿದೆ. ನಾನು ಒಬ್ಬವನೇ ಇದ್ದರೂ ಸಹಿತ 48 ಎಕರೆ ಜಮೀನು ಇದ್ರೂ ನನಗೆ ಸಾಲಿ ಫೀಸ್ ಕಟ್ಟೋದು ಆಗ್ತಿರಲಿಲ್ಲ. ಅವಾಗ ವರ್ಷಕ್ಕೆ 9 ರೂಪಾಯಿ ಇತ್ತು ಮೂರಟಿಗೆಯಲ್ಲಿ. ಅಂಥ ಸ್ಥಿತಿಯಲ್ಲಿ ಸಮಸ್ತ ಅರಳಗುಂಡಗಿಯ ಸರ್ವ ಜನಾಂಗದ ಪ್ರೀತಿಗೆ ಪಾತ್ರನಾಗಿ ನಾನು ಅವರ ಅನುಯಾಯಿಯಾಗಿ ನಡೆದುಕೊಂಡು ಬಂದೆನು. ಏನೋ ಒಂದು ಹಿರಿಯರ ಆಶೀರ್ವಾದ, ದೇವರ ಕೃಪೆ ಇಂದ 7ನೇ ತರಗತಿಯಲ್ಲಿ ಆಗಿನ ಕಾಲದ ಮುಲ್ಕಿ ಪರೀಕ್ಷೆಯಲ್ಲಿ ತೇರ್ಗಡೆಯಾದೆನು. ಮುಂದೆ ನಮ್ಮ ತಾಯಿಯವರು ನನಗೆ ಒಕ್ಕಲ್ತನಕ್ಕೆ ಹಚ್ಚಿದ್ರು. ಒಕ್ಕಲ್ತನಕ್ಕೆ ಹಚ್ಚಿ 3 ವರ್ಷ ಸ್ವಂತ ಗಳೆ ಹೊಡೆದೆ. ಆದರೂ ಸಹಿತ ಅವಾಗ ಜನ ಏನು ಮಾಡ್ತಪ್ಪ ಅಂದ್ರೆ, ಏನಪ್ಪ ತಮ್ಮ ಒಬ್ಬನೇ ಇದೆ, 48 ಎಕರೆ ಜಮೀನಿದೆ, ಆದರೆ ನೀ ಏನಪ್ಪ ಒಕ್ಕಲ್ತನ ಮಾಡಿದ್ರೆ ಸಮಾಜದ ಕೆಲಸ ಯಾರು ಮಾಡಬೇಕು ಅಂತ ಇಲ್ಲಿ ನಮ್ಮಲ್ಲಿ ಸಿದ್ದರಾಮ ಮಾಸ್ತರ ಘತ್ತರಗಿ, ಸಾಹೇಬಗೌಡ TLB, Ningappa ಕಾಕ ದಾದೋಗಳ, ಬಲವಂತರಾಯ ಕಾಕ ಮಧುಸಭಗಳು ಇವರೆಲ್ಲರೂ ಹೇಳಿದ್ರು. ಅವಾಗ ನಮ್ಮ ತಾಯಿ ಬಳಿ ಬಂದು ಏನವ ಇದು ಅಂದ್ರೆ, ಅವಾಗ ಒಂದು ಮಾದರದ ಒಂದು ಆಳು ಇಟ್ಕೊಂಡೆವು, ಒಕ್ಕಲ್ತನ ಮಾಡ್ಕೊತ ಹೊಂಟೆವು. ಅವಾಗ ಏನಪ್ಪ ಮುಂದೆ 1968ಕ್ಕೆ ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ಅವಾಗ 13 ಮಂದಿ ಸದಸ್ಯರು, ಜಾತಿಗೆ ಒಬ್ಬರಂತೆ 13 ಜನ ಸದಸ್ಯರನ್ನು ನಮ್ಮ ಗಾಣಿಗೆ ಸಮಾಜದಿಂದ ನನ್ನೊಬ್ಬನೇ ಆಯ್ಕೆ ಮಾಡಿದರು. ಆಯ್ಕೆ ಮಾಡಿ ಸಮಾಜಕ್ಕೊಂದು ಸರ್ಪಂಚ್ ಅಂತ ಹೇಳಿಕೆ ಕೊಟ್ಟರು. ಅವಾಗ ಊರ ಒಕ್ಕಟ್ಟಿತ್ತು. ನರಸಿಂಹರಾವ್ ಕುಲಕರ್ಣಿ ಕಮ್ಯುನಿಸಮ್ ಸಿದ್ಧಾಂತದ ಮೇಲೆ ಅವರು ನಡೀತಿದ್ದರು. ಅವ್ರ ಹೇಳಿಕೆ ಪ್ರಕಾರ ಊರು ಜನ ನಡೀತಿದ್ರು. ಅವು ಮುಂದೆ ಸ್ವಲ್ಪ ಅವಾಗ ಕಾಲ್ನಡಿಗೆ ನಡಿಬೇಕು ನಾವು ಮಂದೇವಾಲಕ್ಕೆ ಹೋಗ್ಬೇಕು. ಅವಾಗ ಒಂದು ಸುಲ್ತಾನ್ ಸಾಬಂದು ಒಂದು ಇದು ಬಸ್ ಅಲ್ಲಪ್ಪ, ಅದೇನು ಟೆಂಪೋ ಸರ್ವೀಸ್ ಇತ್ತು. ಅದು ಬರ್ತ ಫೂಲ್ ಇದ್ದಿದ್ದಿಲ್ಲ ಜೇವರಿತನ, ಯಾವ ಹಳ್ಳಕ್ಕೂ ಫೂಲ್ ಇದ್ದಿದ್ದಿಲ್ಲ. ಅದು ಹಳ್ಳದಾಗ ನಿಂದಿರ್ತಿತ್ತು. ನಾವೇ ಕುಂತು ಪ್ಯಾಸೆಂಜರ್ ಜನ ಏನಪ್ಪ ಅಂತಂದ್ರೆ ಒತ್ತಬೇಕು ಆ ಗಾಡಿಗೆ, ಒತ್ತಿ ಇದು ಮಾಡಿ ಅಂಥ ಕಷ್ಟದ ಒಮ್ಮೊಮ್ಮೆ ಏನಪ್ಪ ಅಂದ್ರೆ ಜೇವರಿಗಿನೂ ನಡ್ಕೋತ ಹೋಗಿವಿ. ನನ್ನೊಂದು ಕೆಲಸ ಇತ್ತು, ಮಾಲಿಗೌಡರು ನನಗೂಡ ಮಾರಿ ಪಾಪ ನರಸಿಂಗರಾವ್ ಮಾಲಿ ಪಾಟೀಲ್ ಅವ್ರು ಏನಪ್ಪ ಅಂತಂದ್ರೆ ಬಂದರು, ನಡ್ಕೋತೆ ಸಣ್ಣಕ್ಕೆ ಮುಖ ಮಾಡಿ ಸಣ್ಣದಿಂದ ಮರುದಿನ ಜೇವರಿಗೆ ಹೋಗಿ ಅಲ್ಲಿ ಜೇವರಿ ಕೆಲಸ ಮಾಡೋರು, ಸಣ್ಣಕ್ಕೆ ಮುಖ ಮಾಡಿ ಮತ್ತು ಮರುದಿನ aralagundagi. ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಸಮಾಜದ ಕೆಲಸವನ್ನು ನನ್ನ ಆತ್ಮೀಯತೆಯಿಂದ ನಾನು ಹೊಗಳ್ಕೊಬಾರ್ದು, ಜನ ಹೊಗಳಬೇಕು. ಜನ ಹೊಗಳಿದ್ರೆ ಅದಕ್ಕೆ ಮಾನ್ಯತೆ ಇರ್ತದೆ. ಹಿಂಗೆ ಏನಪ್ಪ ಅಂತಂದ್ರೆ ಬರ್ಬೋದು ಮುಂದೆ ತಾಲೂಕು ಬರೋದು ಯಾರು ನಮ್ಮ 23 ಹಳ್ಳ್ಯಾಗ 5 ಗ್ರಾಮ ಪಂಚಾಯತಿ, ಕೋಣಸಿರ್ಸಿ, ವಸ್ತಾರಿ, ಕುಕ್ಕುಕುಂದು, ಕೋಕುನೂರ, ದೇಸಣಿಗೆ, aralagundagi, ಈ ಪಂಚಾಯತಿ ಜನರು ಯಾರೂ ನಮ್ಮ ವಿರುದ್ಧ ಕಮ್ಯುನಿಸ್ಟು ಹುಲ್ಕಂಠರಾಯ ಮತ್ತು ನಾವು ಅಭ್ಯರ್ಥಿಯಾಗಿ ನಿಂತೆವು. ನಮ್ಮ ವಿರುದ್ಧ ಯಾರೂ ನಾಮಿನೇಷನ್ ಮಾಡಲಿಲ್ಲ. ಇದು ನಮ್ಮ ಹೆಗ್ಗಳಿಕೆ, ಇದು ಸಮಾಜದ ಒಂದು ನಮ್ಮ್ಯಾಗ ಪ್ರೀತಿ ಇಟ್ಟಂಥ, ವಿಶ್ವಾಸವಿಟ್ಟಂಥ ಒಂದು ಶ್ರೇಯಸ್ಸು. ಅವರಿಗೆ ಧಕ್ಕೆ ತರಬಾರ್ದ ನಮ್ಮ ಕೈಲಾದ ಮಟ್ಟಿಗೆ ಏನಪ್ಪ ಆಯಾ ಊರಿಗೆ 23 ಹಳ್ಳಿಗೆ ಅವಾಗ ಜನತಾ ಮನೆ ನಮಗೆ ಇದ್ದು ತಾಲೂಕು ಬೋರ್ಡಕ್ಕೆ. ಅವಾಗ ಜನತಾ ಊರಿಗೆ 4 5 ಹಿಂಗೆ ಯಥಾ ಪ್ರಕಾರ ಕೊಟ್ಟಿವಿ. ಆದ್ರೆ ನಮ್ಮೂರಿಗೆ 84 ಕೊಟ್ಟಿವಿ. ಇದು ಅದಾದ ಒಳಗೆ ಮುಂದೆ ಏನಪ್ಪ ಅಂದ್ರೆ ಇದು ಬಿಟ್ಟು ರಾಜಕೀಯ ಬಿಟ್ಟು ಕುಳಿಗೇರಿಯವರು ಬಂದರು, ಮಹೇಶ್ ಪಾಟೀಲ್ ಅಂತ ಬಂದ. ಅವ ಶರಣಬಸವೇಶ್ವರರ ಪದ್ಯಗಳು ಕುಟ್ಟವಾಲಿ, ಬೀಸವಾಲಿ, ಹಂತಿ ಪದಗಳಾಗಲಿ, ಶೋಭನ ಪದಗಳಲ್ಲಿ, ಜೋಗುಳ ಪದ ಆಗಲಿ, ಗೀಗಿ ಪದ, ಮೊಹರಮ್ಮ, ಡೊಳ್ಳಿನ ಪದ, ಒಟ್ಟೆ ಶರಣಬಸಪ್ಪನ ಹೆಸರು ಮ್ಯಾಗಿನ ಪದ್ಯಗಳು ಬೇಕ್ರಿ ಅಂತಂದ ಮಸಳಿ ಸಾವ್ಕಾರ ಚನ್ನಪ್ಪ ಸಾವು ಮಸಳಿ ಇವರು ನನ್ನ ಬಳಿ ಕರ್ಕೊಂಡು ಹೋದ್ರು. ಈಗೇನು ರೀ ಹಂತಿನಿ ಎಲ್ಲ ಕುಟ್ಟವೆಲ್ಲ ಬೀಸವೆಲ್ಲ ಏನು ಅಂತೇಳಿ ನಮ್ಮೂರಾಗ ಒಂದು 5-6 ಮಂದಿ ಹಳೆಯರು ಚಂದ್ರಶ ಮಾಲಿ ಪಾಟೀಲ್ ಅಂತಿದ್ದ, ಅವನ ಬಳಿ ಹೋದೆವು. ಹುಸೇನಿ ಹುಣಚಾಳ ಅಂತಿದ್ದ, ಅವನ ಬಳಿ ಹೋದೆವು. ಅಲ್ಲಿ ಬಸಣ್ಣ ಉಪ್ಪಾರಿದ್ದ, ಅವನ ಬಳಿ ಹೋದೆವು. ಒಂದು 50 ಪದ್ಯಗಳು ಸಿಕ್ಕು. ಹೇಳ್ರಿ ನಮ್ಗೆ 1200 ಪದ್ಯಗಳಾದ್ರೆ ಅದು ಅನುಕೂಲ ಆಗ್ತದ, ನನಗೆ PhD ಸಿಗ್ತದೆ ಅಂತಂದ. ನೋಡಿರಿ ಇಂತಿಂಥ ಊರಾಗ ಇವು ಆತು 100 ಗ್ರಾಮದಲ್ಲಿ ಶರಣಬಸವೇಶ್ವರ ಗುಡಿ ಹೆಸರು.
ಅದು
ಬರೆದು ಕೊಟ್ಟ ಬಳಿಕ ಅವ ಹೋಗಿ ಬಂದು ಮತ್ತೆ 6 ತಿಂಗಳು ಇನ್ನೂ ನಿಮ್ಮಲ್ಲಿ ಈ ಸರಿ ಸಿಕ್ಕರು ಎಲ್ಲಿ ಸಿಕ್ಕಿಲ್ಲ ಅಂತಂದ. ನಾವು ವಿಚಾರ ಮಾಡೋದು ನೋಡಮ್ಮ ಏನು ಅಂತೇಳಿ ಹಂಗೆ ಮಂದಿ ಬಲ್ಲಿನೂ ಸಂಗ್ರಹ ಮಾಡಿದೆ. ನಾನೇ ಸ್ವಂತ ಶಬ್ದ ಜೋಡಿಸಿ ಏನಪ್ಪ ಅಂತಂದ್ರೆ 1200 ಪದ್ಯ ಬರೆದೆ. 1200 ಪದ್ಯ ಮಾಡುವಾಗ ಮುಂದೆ ಏನಪ್ಪ ಅವನಿಗೆ PhD ಸಿಕ್ತು. ಅವ ನಮ್ಗೆ ಹೊಗಳೋದ, ಏನು ರೀ ನಿಮ್ಮ ಇದರಲ್ಲಿ ಅಂತ. ಬಸವರಾಜ ಅಪ್ಪ ಕಲಬುರಗಿಯವರು, ಶರಣ ಸಂಸ್ಥಾನ ಕಲಬುರಗಿಯವರು ಬರ್ತಿದ್ರು ಇಲ್ಲಿ, ಅದು ಪ್ರಿಂಟ್ ಮಾಡಿಸ್ಬೇಡ ಅಂತಂದರು. ನೋಡಿರಿ ನಿಮ್ಮದೇ ಪ್ರೆಸ್ ಅದ, ನೀವೇ ಮಾರಾಟ ಮಾಡಿರಿ, ಏನು ಮಾರಾಟ ಮಾಡಿರಿ ಪುಕ್ಕಟೆ ಕೊಡಿರಿ ಅಂತಂದೆ. ಇಲ್ಲ ನಮ್ಮ ಶಾಲೆ ಕಾಲೇಜದ್ದು ಇವು ಅವ, ಅವೇನಾಗಲ್ಲ. ಅವಾಗ ಏನಪ್ಪ ಅಂದ್ರೆ ನಾನು ಅದು ಪ್ರಥಮ 1914ರಲ್ಲಿ ಅದು ಏನಪ್ಪ ಅಂತಂದ್ರೆ ಮುದ್ರಣ ಮಾಡಿದೆ. ಲೋಕಾರ್ಪಣೆ ಆಯಿತು. ಮುಂದೆ ಹಾಗೆ ಶರಣ ಬಸವೇಶ್ವರ 108 ನಾಮಾವಳಿ, ಕರುಣಾಕರ ಶರಣ ಬಸಪ್ಪ, ನಗನೂರು ಬಲವಂತಪ್ಪ ಶರಣ, ಮೌನಮುನಿ ಅಪ್ಪಾಜಿ, ಜನಪದದಲ್ಲಿ ಶರಣ ಬಸವೇಶ್ವರರು, ಇದು ಅಪ್ಪಾಜಿ ಬರೆದಿದ್ದು, ಇದು ಸಿದ್ಧಲಿಂಗ ಮಹಾರಾಜರು ಅವರು ಬರೆದಿಟ್ಟು ಐಕ್ಯ ಆದರು. ಇದು ಪ್ರಿಂಟ್ ಮಾಡುವ ಪರಮೇಶ್ವರ ಅಪ್ಪಾಜಿ ಈಗಿದ್ದವರು ಹೇಳಿದ್ರು. ಆದರೆ ಏನಪ್ಪ ಅಂತಂದ್ರೆ ಅದು ಯಾಕಲ್ಲಕಂತೇಳಿ ಪ್ರಿಂಟ್ ಮಾಡಿಸೆ. ಅದು ನಾ ಏನು 1 ರೂಪಾಯಿ ಹಾಕಿಲ್ಲ, ಸಮಾಜದಾಗೆ ನಮ್ಮ ಬೇಕಾದವರಿಗೆ ಇದು ಕಾಣಿಕೆ ತೊಗೊಂಡು 2 ಲಕ್ಷ ರೂಪಾಯಿ ಹಿಡಿತಾರೆ ಅಂತ 2 ಲಕ್ಷ ರೂಪಾಯಿ ತೊಗೊಂಡು ಪ್ರಿಂಟ್ ಮಾಡಿಸಿ ಅವೆಲ್ಲ ಮೂರ್ತಿ ಮಠಕ್ಕೆ ಕಳಿಸಿ ಮುಧೋಳಕ್ಕೆ. ಹೀಗೆಲ್ಲ ಸಮಾಜ ಕೆಲಸ ಮಾಡ್ಕೋತು ಇದು ಮಾಡ್ಕೋತು ಅಂದೀವಿ. ಆದರೂ ಇಲ್ಲಿವರೆಗೆ ನಮ್ಮ ವಿರುದ್ಧ ಈ ಊರಾಗ ಯಾವ ಜಾತಿಯವರಾಗಲಿ ಯಾವ ಧರ್ಮದವರಾಗಲಿ ಪ್ರೀತಿಗೆ ಪಾತ್ರರಾಗಿ ಅಗದಿ ಒಡನಾಡಿಯಾಗಿ ಅವರು ನಾವು ಕೂಡಿ ಬದುಕ ಮಾಡ್ತಾಯಿದ್ದೇವೆ. ಮುಂದೆ ಏನಪ್ಪ ಅಂದರೆ ಸಾಹಿತ್ಯಕ್ಕೆ ಬಂದು ಇವೆಲ್ಲ ಬರೆದು ಆಗ ಈಗ ಏನಪ್ಪ ಅಂತಂದ್ರೆ ಮೊದಲೇ ಸಾಹಿತ್ಯ ಸಮ್ಮೇಳನದ ಯಡ್ರಾಮಿ ತಾಲೂಕಿನ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ದೊರೆ ಕಡಕೋಳ ಇವರು. ಕಡಕೋಳಪ್ಪನವರು ತತ್ವಜ್ಞಾನಿಗಳು, ತತ್ವಪದಗಳನ್ನು ರಚಿಸಿದರು. ಇದ್ದಕ್ಕಿದ್ದಂಗೆ ಖಂಡಿತವಾಗಿ ಎಂಥ ಸಮಾಜದಲ್ಲಿ ಅವು ಗೌಡನೇ ಇರಲಿ, ಜಾಗೀರ್ದಾರನೇ ಇರಲಿ, ಏನೇ ಇರಲಿ, ಖಂಡತುಂಡವಾಗಿ ಮಾತನಾಡುತ್ತಿದ್ದಾರೆ. ಯಾರ ಹೆದರಿಕೆ ಇಲ್ಲದೆ ಹೊಡೀರಿ ಹೊಡೀರಿ ಮಚ್ಚಲಿ ಮಚ್ಚಲಿ ಅಂತ ಅಂಥವ್ರಿಗೆ ಹೊಡೀರಿ ಹೊಡೀರಿ ಆತನಿಗೆ ಕಚ್ಚಿ ಹೇಳಕ್ಕೆ ಸೂಳೆ ಮಗನಿಗೆ ಹೊಡೀರಿ ಮಚ್ಚಲಿ. ಹಿಂಗೆ ಅವರು ದಿಟ್ಟ ಕವಿಗಳು. ಅವರಿಗೆ ಮಹಾದಾಸು ಇವರ ಅನ್ನ ಸಂತರ್ಪಣೆಯಲ್ಲಿ ತೃಪ್ತಿಪಟ್ಟರು ಶರಣ ಬಸವೇಶ್ವರರು.
ತಮ್ಮ ಉತ್ತಿ ಬಿತ್ತಿದ ಹೊಲವನ್ನೇ ಪಶುಪಕ್ಷಿಗಳಿಗೆ ಮುಕ್ತವಾಗಿ ಮೇಯಲು ಬಿಟ್ಟರು. ಮತ್ತು ಅವು ಹಕ್ಕಿಗಳು ನೀರು ಕುಡ್ಲಿಕ್ಕೆ ಎಲ್ಲಿಯೂ ಹೋಗಬಾರ್ದು ಹೇಳಿ ಗಿಡಗಳಿಗೆ ಪರಿಯಾಣ ಕಟ್ಟಿ ಪರಿಯಾಣದಲ್ಲಿ ನೀರು ಹಾಕಿ ಅವಕ್ಕೆ ತೃಪ್ತಿಪಡಿಸಿದರು. ಆದರೆ ಏನಪ್ಪ ಅಂತಂದ್ರೆ ಅವ ದನಗಳಿಗೂ ಎಲ್ಲಿ ಹೋಗಬಾರ್ದು ಹೇಳಿ ನಾಲ್ಕು ಮೂಲೆಗೆ ನಾಲ್ಕು ರಂಜಣಿಗೆ ನಡೆಸಿದ್ರು. ಸರ್ವೆ ನಂಬರ್ 51, 52 ಅದರಲ್ಲಿ ಈಗೇನಪ್ಪ ಅಂದ್ರೆ 10 ವರ್ಷದಿಂದ ಒಂದು ಒಡ್ಡ ಒಡೆದಾಗ ಅದು ಇದು ಸಿಕ್ಕುತ್ತೆ ರೀ, ಅದೇ ರಂಜಣಿಗೆ ಸಿಕ್ತು. ಅಂದ್ರೆ ಅವರು ಇಟ್ಟಿದ್ದ ಅದು ಕಲಬುರಗಿ ಅವ್ರು ಏನಪ್ಪ ಅಂದ್ರೆ ಒಯ್ದರು ತಮ್ಮ ಇದಕ್ಕೆ. ಹಿಂಗೆ ಶರಣ ಬಸವೇಶ್ವರರು ದಾದ ಆಗ ಒಮ್ಮ ಸಾಲಕ್ಕೆ ದಾಸೋಹ ನಡೆಸಲು ಅನ್ನ ಕಡಿಮೆ ಬೀಳಲು ಮೋರ್ಟಿಗೆ ಗಿರಿಮಲ್ಲಪ್ಪ ಶ್ರೀಗಿರಿಯವರಲ್ಲಿ ಸಾಲ ತರ್ತಾರೆ. ಏನು ಶರಣ ಬಸವ, ನೀ ಎಂದು ಕೊಡ್ತೀಯಪ್ಪ? ಶಿವ ಎಂದು ನನಗೆ ಕೊಡ್ತಾನೆ ಅಂದು ಕೊಡ್ತೇನೆ. ಶಿವ ಎಂದು ಕೊಡಬೇಕು, ನೀ ಎಂದು ಕೊಡು, ಎಲ್ಲ ಶಿವ ಕೊಟ್ಟಾಗೆ ಕೊಡವ. ಅಂದ ಮೂಲಕ ವಾಯ್ದೆ ಬರ್ತದ, ಕೊಡ್ತಾರೆ ಏನೋ ಮುಗ್ಧಾನ ಶರಣ ಬಸಪ್ಪ ಇದು ದಾಸೋಹ ನೋಡುತ್ತಾನೆ ಅಂತೇಳಿ ವಾಯ್ದೆ ಬರ್ತದ. ವಾಯ್ದೆ ಬರ್ತದ ಮೂಲಕ ರಾಮಜಿ ದಾದ ಅಂತೇಳಿ ತನ್ನ ಅನುಯಾಯಿಯನ್ನು ಸೇವಕನನ್ನು ಕಳಿಸ್ತಾರೆ. ಶರಣಬಸಪ್ಪ ನಮ್ಮ ಸಾಹುಕಾರ ನಿನ್ನ ಸಾಲ ಬಡ್ಡಿ ಸಹಿತ ವಸೂಲು ಮಾಡ್ಕೊಂಡು ಬಾ ಅಂದಾರ. ಏನಪ್ಪ ನಾ ಮೊದಲೇ ಥರ ಹೇಳೀನಿ, ಶಿವ ಎಂತ ಕೊಡ್ತಾನೆ ಅಂದ ಕೊಡ್ತೇನೆ. ಅವಾಗ ಆಣಿ ಹಾಕ್ತಾನೆ. ಅವಾಗ ಶರಣರು ಮಹಾದೇವಿ ಇಬ್ಬರೂ ಸತಿಪತಿಗಳು ಶಿವನ ಚಿಂತೆಯಲ್ಲಿ ಕೂಡ್ದಾರ. ಇವ ರಾಮಜಿ ಅವತ್ತೇ ರಾತ್ರಿ ಶಿವ ಏನಪ್ಪ ಅಂತಂದ್ರೆ ಮೋರ್ಡಿಗೆಯ ಶ್ರೀಗಿರಿಯವ್ರ ಮನೆ ಸಾಹುಕಾರ ಬಳಿ ಹೋಗಿ, ಏಯ್ ಗಿರಿಮಲ್ಲಪ್ಪ ಸಾಹುಕಾರ, ಶರಣರ ಬಡ್ಡಿ ಸಹಿತ ಅಸಲು ಬಡ್ಡಿ ಕೂಡಿ ಎಲ್ಲ ಬೇಬಾಕಾಗಿದೆ, ಎದ್ದು ನೋಡು, ರೊಕ್ಕ ನೋಡು ಅಂತೇಳಿ ಖಾತೆದಾಗ ವಜಾ ಆಗಿರ್ತದೆ. ಇಂಥ ಶಕ್ತಿ ಶರಣ ಬಸಪ್ಪನವ್ರದ್ದು. ಅವ್ರ ಬಗ್ಗೆ ಹೇಳಬೇಕಾದ್ರೆ ಭಾಳ ಅದ. ಅದಕ್ಕೆ ಏನಪ್ಪ, ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧಿ ಮೊದಲೇನಪ್ಪ ಅಂತಂದ್ರೆ ಮಲ್ಲಿಕಾರ್ಜುನ ದೊರೆಯವರಾದರು. ಈಗ ಎರಡನೇ ಮೊದಲು ಸಿಕ್ಕಿದ್ದೇನಪ್ಪ ಅಂತಂದ್ರೆ ಮಹಾಜ್ಞಾನಿ, ತತ್ವ ಪದಗಳ ಹರಿಕಾರ, ಸಮಾಜ ಚಿಂತಕ, ಸಮಾಜದ ಏರುಪೇರುಗಳನ್ನು ಸರಿಸಮಾನತೆಯಿಂದ, ಶಾಂತತೆಯಿಂದ, ಸರ್ವರು ಏಕೋಭಾವದಿಂದ ನಡೆಯಬೇಕೆಂಬ ಪ್ರೇರಣೆಯಿಂದ ಮಡಿವಾಳಪ್ಪನವರಿದ್ದರು. ಅಂಥ ಪ್ರಥಮ ಅಧ್ಯಕ್ಷ ಸ್ಥಾನವು ಮಾನ್ಯ ಶ್ರೀ ಮಲ್ಲಿಕಾರ್ಜುನ ದೊರೆಯವರಿಗೆ ಸಿಕ್ಕಿದ್ದು ಬಹಳ ಸಂತೋಷ. ಇಡೀ ನಮ್ಮ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿತ್ತು. ನಾವು ಹೋಗಿದ್ದೆವು ಅಲ್ಲಿ ಆ ಸಮ್ಮೇಳನಕ್ಕೆ. ಈಗ ಮಹದಾಸೋಹಿ ಶರಣಬಸವೇಶ್ವರರ ಜನ್ಮಸ್ಥಾನವಾದ ಅರಳಗುಂಡಗಿಯಲ್ಲಿ ಈಗ ನನ್ನನ್ನು ಸರ್ವಾಧ್ಯಕ್ಷನಾಗಿ ಮಾಡಿದ್ದಕ್ಕೆ ನನಗೆ ಭಾಳ ಸಂತೋಷವಾಗಿದೆ. ಆದರೆ ಎಷ್ಟೋ ಮಂದಿ PhD ಬರೆದವರ, MAದವರ, ಮಹಾನ್ ಮಹಾನ್ ಬುಕ್ಕುಗಳನ್ನು ಬರೆದವರ. ಆದರೂ ಸಹಿತ ನಾನು ಏನಪ್ಪ ಅಂದ್ರೆ ಕೇವಲ 7ನೇ ತರಗತಿಯವರೆಗೆ ಓದಿದ್ದಕ್ಕಾಗಿ ನನಗೆ ಈ ಸಿಕ್ಕ ಗೌರವ ಸಮಸ್ತ ಅರಳಗುಂಡಗಿಯ ಜನತೆಯ ಒಂದು ಸಹಕಾರ ಭಾವನೆಯಿಂದ ಇದು aralagundagi ಜನತೆಗೆ ಸಿಕ್ಕಂಥ ಶ್ರೇಯಸ್ಸೆಂದು ನಂಬಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.